ವಾಗಿ ಕರೆಂಟ್ ಟ್ರಾನ್ಸ್ಫರ್ನ ಒಡೆದ್ಬಿಟ್ಟು ಸುಟ್ಟಾಕ್ಬಿಟ್ಟಿದ್ದಾರೆ. ನಮ್ಗೆ ಕರೆಂಟ್ ಇಲ್ಲ. ಮೊಬೈಲ್ ಇಲ್ದಿದ್ರೆ ವಿಡಿಯೋ ಮಾಡ್ಕೊಳ್ತಾ ಇದ್ವಿ ನಾವು. ಈಗಲೂ ಅದು ಕೆ ಇ ಬಿ ಇನ್ಸ್ಪೆಕ್ಟ್ರು ಹೊಸ ಟಿ ಸಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಿದ್ದೀವಿ, ಹಾಕಿ ಹೇಳ್ತೀನಿ ಎರಡು ದಿವಸದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಅವರೆಲ್ಲ ಪ್ಲಾನ್ ಮಾಡಿಕೊಂಡೇ ಬಂದಿರೋದು. ಕರೆಂಟ್ ಬೇರೆ ಇಲ್ಲ. ಇಲ್ಲ ಅಂದರೆ ವಿಡಿಯೋ ಮಾಡಿ ನಿಮ್ಗೆಲ್ಲರಿಗೂ ಕೊಡ್ತಾ ಇದ್ದೆ ನಾನು. ನಾನು ಲಾಸ್ಟಲ್ಲಿ ಒಂದು ಮಾತು ಹೇಳ್ಬಿಡ್ತೀನಿ ಸರ್, ನನಗೂ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಏನು ಇಲ್ಲಿ ಬಟ್ಲಲ್ಲಿ ಸೇರಿ ಸಮಾವೇಶ ಮಾಡಿದಾರಲ್ಲ ಲೀಡರ್ಸು, ಕೆಲವು ಜನರು ಲೀಡರ್ಸು, ಅಮಾಯಕ ಜನರು, ಎಲ್ಲ ರೈತರು ಬೇಡ, ಕೆಲವರು ಮಾಡಿದಿರಲ್ಲ, ನಮ್ಮ ಪ್ರಾಣಕ್ಕೆ ಏನಾದರೂ ಹಾನಿ ಆದರೆ ಕುಟುಂಬಕ್ಕೆ ಕಾರಣ ಇವರೇ ಇರ್ತಾರೆ. ಕೋನಪರೆಡ್ಡಿ ಅವರು ಎ ಒನ್ ಆಗಿರ್ತಾರೆ, ಎರಡನೇ ಮಾತಿರಲ್ಲ. ಕೋನಪರೆಡ್ಡಿ ಅವರಿಂದನೇ ನನಗೇನಾದ್ರು ತೊಂದರೆ ಆಗಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಸರ್ಕಾರದಲ್ಲಿ ಗ ಸರ್ಕಾರದಿಂದ ಗನ್ಮ್ಯಾನ್ ಕೊಟ್ಟಿದ್ರು. ನನಗೆ ಗನ್ಮ್ಯಾನು ಕೊಟ್ಟಾಗ ಆ ಗನ್ಮ್ಯಾನ್ ತೆಗೆದಾಕಕ್ಕೆ ಆವತ್ತೇ ಪ್ಲಾನ್ ಮಾಡಿ ಸಾಯಿಸೋಕ್ಕೆ ಪ್ಲಾನ್ ಮಾಡಿ ಗನ್ಮ್ಯಾನ್ಗಳು ತೆಗೆದ್ರು ಅಲ್ಲಿ. ನಾನು ಕರ್ನಾಟಕ ಬಿಟ್ಟು ಆಂಧ್ರಗೆ ಹೊರಟೋದೆ. ಆ ಇದರಲ್ಲಿ ಕೋನಪರೆಡ್ಡಿ ಅವರು ಮೂಲ ಇವರು ಏನು ಇನ್ನೂ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಇದ್ದಾರೆ ಅದರಲ್ಲಿ, ಇಲ್ಲ ಅಂತಿಲ್ಲ.
ಏವಂತ
ಏನೋ ನಮ್ಮ ತಂದೆ ತಾಯಿ ನಮಗೆ ಮಾಡಿರೋ ಕೊಟ್ಟಿರೋ ಒಂದು ಭಿಕ್ಷೆಯಿಂದ ನಾವು ಪ್ರಾಣ ಉಳ್ಕೊಂಡಿದ್ವಿ. ಅಂಬೇಡ್ಕರು ಶಿವಣ್ಣವರ ಒಂದು ಇದರಿಂದ ಅಷ್ಟೇ, ಇಲ್ದಿದ್ರೆ ಯಾವಾಗಲೂ ಸಾಯಿಸ್ಬಿಡ್ತಾಯಿದ್ರು. ನನ್ನ ಮೇಲೆ ಈಗಲೂ ಅಟ್ಯಾಕ್ ಇದೆ ಸರ್. ಒಂದು ಸಾರಿ ಹನ್ನೆರಡು ಲಕ್ಷ ಕೊಟ್ಟಿದ್ದರು, ಮತ್ತೆ ಇನ್ನೊಂದು ಸಾರಿ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ. ಮೂವತ್ತು ರಾಜಕೀಯ ನಾಯಕರು ಒಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ, ಒಬ್ಬ ಅಧಿಕಾರಿ ಹತ್ತು ಲಕ್ಷ ಕೊಟ್ಟಿದ್ದಾರೆ, ಒಕ್ಕಲಿಗರ ವೇದಿಕೆಯಿಂದ ಒಂದು ಹತ್ತು ಲಕ್ಷ ಹಾಕಿ ಮೂವತ್ತು ಲಕ್ಷ ಸುಪಾರಿ ಕೂಲಿ ಕೊಟ್ಟಿದ್ದಾರೆ. ಅದು ನಡೀತಾ ಇದೆ ಈಗಲೂ ಕೂಡ. ನಾವು ನಮ್ಮ ಹುಷಾರಲ್ಲಿ ನಾವು ಇದ್ದೀವಿ. ಈ ಥರ ನಡೀತಾ ಇದೆ. ದಯವಿಟ್ಟು ನನಗೆ ಪ್ರಾಣಹಾನಿ ಇದೆ, ದಯವಿಟ್ಟು ನೀವು, ನಾವು ರಾಜಕೀಯ ನಾಯಕರು ನಂಬಕ್ಕಾಗಲ್ಲ, ನಾವು ಪತ್ರಕರ್ತರನ್ನು ನಂಬ್ತೀವಿ. ಯಾಕಂದರೆ ಇರುವುದನ್ನು ಸ್ಪಷ್ಟವಾಗಿ ಹೇಳಿ ಗ ಸರ್ಕಾರಕ್ಕೆ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀರಾ, ಅದಕ್ಕೆ ನೀವು ಸ್ಪಷ್ಟವಾಗಿ ನೀಟಾಗಿ ಇದು ಮಾಡಿ ನನಗೆ ರಕ್ಷಣೆ ಕೊಡಬೇಕು. ನನಗೆ ಮೊದಲು ಕೊಟ್ಟಂಗೆ ಗನ್ಮ್ಯಾನು ಕೊಡಬೇಕಂತ ತಮ್ಮಲ್ಲಿ ಪತ್ರಕರ್ತ ಮಿತ್ರರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಇದು ಮಾಡಬೇಕಂತ ನಿಮ್ಮಲ್ಲಿ ಮನವಿ ಸರ್.
ಆತ್ಮೀಯ ಪತ್ರಿಕಾ ಪತ್ರಕಾರ ಸ್ನೇಹಿತರೆ, ಏನಿವತ್ತು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್ ವಿಚಾರದಲ್ಲಿ ಕೇಸ್ ಅಂಡ್ ಕೌಂಟ್ರ್ ಮಾಡಿ ಅದನ್ನು ಇವತ್ತು ಸಮುದಾಯಗಳ ಮಧ್ಯೆ ಎತ್ಕಟ್ಟ ಇರ್ತಕ್ಕಂಥ ಘಟನೆ ಬಗ್ಗೆ ಮೊನ್ನೆ ನಡೆದಂಥ ಒಂದು ಪತ್ರಿಕಾಗೋಷ್ಠಿ ಅಂಥ ಸಂದರ್ಭ ಒದಗಿ ಬಂದಿರಲ್ಲ ಅಂತ ನಮ್ಮ ಮನಸ್ಸಿಗೆ. ಯಾಕಂತೇಳಿದ್ರೆ ದಲಿತ ವರ್ಗ ಶತಶತಮಾನಗಳಿಂದ ನೊಂದು ಬೆಂದಂಥ ಜನಾಂಗ. ಹಾಗಾಗಿ ಅವರ ರಕ್ಷಣೆಗಾಗಿ ಸರ್ಕಾರಗಳು ಅವರ ರಕ್ಷಣೆಗೆ ಮಾಡಿರ್ತಕ್ಕಂಥ ಅಟ್ರಾಸಿಟಿ ಆ್ಯಕ್ಟ್ ಇರ್ಬೋದು, ಅವರ ಭೂಮಿ ರಕ್ಷಣೆಗಿರ್ತಕ್ಕಂಥ P T C L act ಇರ್ಬೋದು, ಮತ್ತು ಇವರನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ತರಬೇಕಂತ ಮಾಡಿರ್ತಕ್ಕಂಥ ಕಾನೂನುಗಳೇ ಹೊರತು ಇವರು ಸಮಾಜದಲ್ಲಿ ಮನುಷ್ಯರೇ, ಇವರೇನು ಪ್ರಾಣಿಗಳಲ್ಲ ಅಂತ ಹೇಳ್ಬಿಟ್ಟು ನಮ್ಮ ರಕ್ಷಣೆಗೆ ಇರ್ತಕ್ಕಂಥ ಆ ಕಾನೂನುಗಳನ್ನು ಇವತ್ತು ಅದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ, ಇಲ್ಲ ಅಂತ ಎಲ್ಲೋ ಹೇಳ್ತಾ ಇಲ್ಲ. ಆದರೆ ನಮ್ಮ ಸಹೋದರರು ಅದನ್ನು ಇವತ್ತು ಇರ್ತಕ್ಕಂಥ ಆಕ್ಟ್ಗಳನ್ನು ದುರ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿ ಶಾಂತಿನ ಕೆಡಿಸ್ತಾರೆ ಅಂತ ಮಾತಾಡ್ತಾರೆ. ಇದು ಅವ್ರಿಗೆ ತರವಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ನಾವು ಒಕ್ಕಲಿಗರು, ನಾವು ಸೌಹಾರ್ದತೆಯಿಂದ ಅಣ್ಣ ತಮ್ಮಂದರಾಗಿ ಒಟ್ಟೊಟ್ಟಿಗೆ ಹೋಗ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಜನಾಂಗಗಳು ಇವತ್ತು ಬೆರೆತು ಒಂದು ಸಮಾನತೆಯನ್ನು ಸಾರುವಂಥ ಒಂದು ಕೆಲಸನ ಇವತ್ತು ಸಂಘಟನೆಗಳು ಮಾಡಿಕೊಂಡು ಆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಒಂದು ಸಣ್ಣ ಘಟನೆ ವಿಚಾರನ ಸಾವಿರಾರು ಜನ ಸೇರಿ ಇವತ್ತು ಒಬ್ಬ ದಲಿತ ಮುಖಂಡನನ್ನು ಬಲಿಪಶು ಮಾಡೋದಕ್ಕೆ ಇಷ್ಟೊಂದು ಷಡ್ಯಂತ್ರ ಮಾಡೋದು ತರವಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ನಮಗೂ ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮಗೂ ನಮ್ಮ ಮೇಲೆ ಪ್ರೀತಿ ಇದೆ, ಇದರಲ್ಲಿ ಎರಡನೇ ಮಾತಿಲ್ಲ. ಯಾರೋ ಹೇಳ್ತಕ್ಕಂಥ ಕೆಲವು ಮಾತುಗಳನ್ನು ಕೇಳಿಕೊಂಡು ಹಿತ್ತಾಳೆ ಕಿವಿಯಾಗಿ ಇವತ್ತು ಸಮಾಜದ ಸೌಹಾರ್ದತೆಯನ್ನು ಕೆಡಿಸ್ತಕ್ಕಂಥ ಒಂದು ಷಡ್ಯಂತ್ರ ಆಗ್ತಾ ಇದೆ ಅಂತ ನಮಗಂತೂ ಅನಿಸುತ್ತೆ. ಇದು ಈ ತಾಲೂಕಿನಲ್ಲಿ ಈ ಥರ ಮಾಡುವುದು ಸಮಾಜಕ್ಕೆ ತರವಲ್ಲ. ಹಾಗಾಗಿ ಎಲ್ಲ ಮಾತಾಡಿರ್ತಕ್ಕಂಥ ಏನು ನಮ್ಮ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಯಾವತ್ತೂ ನೀವು ನಾವು ಅಣ್ಣ ತಮ್ಮಂದ್ರಾಗೆ ಇದ್ದೀವಿ, ಮುಂದೇನೂ ಅದೇ ಥರ ಹೋಗೋಣ. ಸಣ್ಣ ಸಣ್ಣ ಘಟನೆಗಳಿಗೆ ಈ ಥರ ಏನಾದರೂ ನಡೆದಾಗ ನಮ್ಮನ್ನು ಕರೆಸಿ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋಣ. ಇದನ್ನು ಸುಮ್ಮನೆ ದೊಡ್ಡ ವಿಚಾರ ಮಾಡಿ ಇದು ಸಮಾಜಕ್ಕೆ ಒಂದು ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು. ಹಾಗಾಗೋಕ್ಕೆ ನಾವು ಬಿಡಬಾರ್ದು. ನೀವು ನಾವು ಒಂದಾಗಿ ಯಾರು ತಪ್ಪು ಮಾಡ್ತಾರೋ, ಇವಾಗ ರಮೇಶ ತಪ್ಪು ಅಂತ ನೀವು ಹೇಳ್ತಾರೆ, ರಮೇಶನ ಮಾಡಿಲ್ಲ ಅಂತ ಹೇಳ್ತಾರೆ, ಅದನ್ನು ಸಾಬೀತು ಮಾಡಿ. ಸಾಬೀತು ಮಾಡಿದ್ರೆ ರಮೇಶ ತಪ್ಪಿದ್ರೆ ನಾವೆಲ್ಲ ಸೇರಿ ಸರಿ ಮಾಡೋಣ, ಅದು ನಮ್ಮ ಕೈಲಿರ್ತಕ್ಕಂಥ ಕೆಲಸ. ಅದನ್ನು ಬಿಟ್ಟು ಇವತ್ತು ಒಂದು ಸಣ್ಣದನ್ನು ದೊಡ್ಡದು ಮಾಡೋದು ಯಾರಿಗೂ ಶೋಭೆ ತರೋದಲ್ಲ. ಅದರಲ್ಲೂ ಸಹ ಇವತ್ತೇನು ಕಾನ್ಸಿರಾಮ್ ಅವ್ರ ಬಗ್ಗೆ, ಮಾಯಾವತಿ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ನಮ್ಮ ಸಹೋದರರಿಗೆ ಇದು ನೈತಿಕತೆಯೇ ಇಲ್ಲ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಆ ಡಾಕ್ಟರು ಮಂಜುನಾಥ ರವಿನವರು ರಮೇಶ್ ಅವರು ಹೇಳ್ತಾರೆ, ಎರಡು ಬಾರಿ ಮುಖ್ಯಮಂತ್ರಿ ಆದರು ಮಾಯಾವತಿಯವರು, ಈ ಅಟ್ರಾಸಿಟಿಗಳು ಹಾಕ್ಸಿದ್ರಿಂದ ಅಮ್ಮ ಇವತ್ತು ಸೋತ್ಬಿಟ್ಟು ಮನೆಯಲ್ಲಿ ಟಮಟೆ ಹೊಡಿತಾ ಇದ್ದಾರೆ ಅಂತ ಡ್ಯಾನ್ಸ್ ಮಾಡ್ಕೊಂಡು ಹೇಳ್ತಾರೆ. ಇದು ಒಬ್ಬರನ್ನ ಹೀಯಾಳಿಸ್ತಕ್ಕಂಥ ಪ್ರವೃತ್ತಿ ನಿಮಗೆ ತರವಲ್ಲ. ಅದ್ರ ಬಗ್ಗೆ ನಾವೂ ಏನು ಚಕಾರ ಎತ್ತಲ್ಲ. ಆದರೆ ಈ ರೀತಿ ಮಾತಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ. ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದರು, ನಾಲ್ಕು ಬಾರಿ.
ನಾಲ್ಕು ಬಾರಿ. Four times.
ಮತ್ತೆ ಆ ಉತ್ತರ ಪ್ರದೇಶದಲ್ಲಿ ದೊಡ್ಡ ರಾಜ್ಯ, ದೇಶದಲ್ಲೇ ದೊಡ್ಡ ರಾಜ್ಯ ಉತ್ತರ ಪ್ರದೇಶ, ಅಲ್ಲಿ ಸುಮಾರು ಮೂರುವರೆ ಲಕ್ಷ ಎಕರೆ ಜಮೀನುಗಳನ್ನು ತಾ ಜಾತಿ ತಾರತಮ್ಯ ಇಲ್ಲದೆ ಎಲ್ಲ ಬಡವರಿಗೂ ಹಂಚಿಕೆ ಮಾಡಿರ್ತಕ್ಕಂಥ ಘನತೆ ಅಮ್ಮನಿಗೆ ದಕ್ಕತ್ತೆ. ಇಡೀ ಆ ರಾಜ್ಯದಲ್ಲಿ ನಾಲ್ಕು ವರ್ಷಗಳೆಲ್ಲ ಅಮ್ಮ ಮಾಡಿದಂಥ, ರೂಲ್ ಮಾಡಿದಂಥ ಸಂದರ್ಭದಲ್ಲಿ ಆ ರಾಜ್ಯದಲ್ಲಿ ಕ್ರೈಮ್ ರೇಟು ಎಷ್ಟು ಕಡಿಮೆ ಆಗಿದೆ ಅಂತ ನೀವೆಲ್ಲ ತಿಳ್ಕೊಬೋದು. ಅಂಥವ್ರು ಈ ಥರ ಮಾತಾಡುವ ಹಕ್ಕಿದೆ, ಸಂವಿಧಾನದ ಹಕ್ಕು, ಎಲ್ಲಿ ಬೇಕಾದರೂ ನಿಮಗೆ ವಾಕ್ಚಾತುರ್ಯ ಮಾತಾಡೋ ಹಕ್ಕಿದೆ. ಆದರೆ ಯಾರನ್ನ ಮಾತಾಡಬೇಕು, ಯಾರನ್ನ ಮಾತಾಡೋದು ಮಾತಾಡಬಾರ್ದು ಅನ್ನೋದನ್ನು ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು ಅಣ್ಣ ತಮ್ಮಂದ್ರಾಗ ಹೋಗ್ಬೇಕಂತ ಸಂದರ್ಭ ಇದನ್ನು ಇವಾಗೆ ನಾವು ಈ ಥರ ಯಾರೋ ಒಂದು ಸಣ್ಣ ಘಟನೆಗಳಿಗೆ ಇದನ್ನು ದೊಡ್ಡದು ಮಾಡಿಕೊಂಡು ಶತ್ರು ಶತ್ರುಗಳಂಗೆ ಬಾಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಮನುಷ್ಯರೇ, ನಾವು ಮನುಷ್ಯರೇ. ಮೊದಲು ಈ ದೇಶಕ್ಕೆ ಆರ್ಯರು ಬರೋಕ್ಕೆ ಮೊದಲು ನಾವೆಲ್ಲ ಅಣ್ಣ ತಮ್ಮಂದ್ರೆ, ಬೇರೆ ಬೇರೆ ಕಾರಣಗಳಿಗೆ ಇವತ್ತು ನಾವು ಬೇರೆ ಬೇರೆ ಆಗಿರ್ಬೋದು, ಆದರೆ ನಾವೆಲ್ಲ ಮನುಷ್ಯತ್ವನ ಸಾರಬೇಕು. ಅದರಿಂದ ಇವತ್ತು ನಾವು ಸಹಬಾಳ್ವೆ, ಸಹೋದರತ್ವವನ್ನು ನಾವು ಬೆಳೆಸಬೇಕೇ ಹೊರತು ಈ ಥರ ಕೀಳು ಮಟ್ಟದ ಒಂದು ದ್ವೇಷ ಭಾವನೆನ ಜನರ ಮಧ್ಯೆ ಸೃಷ್ಟಿ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.